ಬೆಂಗಳೂರಲ್ಲಿ ನಿನ್ನೆ ಸಂಜೆ ಸುರಿದ ಮಳೆ ಸಾಲು ಸಾಲು ಅವಾಂತರಗಳನ್ನ ಸೃಷ್ಟಿಸಿದೆ. ಹಲವು ಏರಿಯಾಗಳು ಜಲಾವೃತವಾಗಿದ್ದು ನಿವಾಸಿಗಳು ಪರದಾಡ್ತಿದ್ದಾರೆ. ಯಾವ್ಯಾವ ಏರಿಯಾದಲ್ಲಿ ಏನೇನಾಯ್ತು, ಎಲ್ಲೆಲ್ಲಿ ಅನಾಹುತಗಳು ಸಂಭವಿಸಿದೆ ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಒಂದೇ ಮಳೆಗೆ ಬೆಂಗಳೂರಲ್ಲಿ ಅವಾಂತರ. ರಸ್ತೆಗಳು ಜಲಾವೃತ, ಮನೆಗೆ ನುಗ್ಗಿದ ನೀರು. ಒಂದೇ ಒಂದು ಮಳೆ ಬೆಂಗಳೂರೇ ಮುಳುಗುವಂತೆ ಮಾಡಿದೆ. ಎಲ್ಲೇ ನೋಡಿದ್ರು ಮೊಣಕಾಲುದ್ದ ನೀರು ನಿಂತಿದ್ದು ನಿವಾಸಿಗಳು ಪರದಾಡುವಂತಾಗಿದೆ. ನಗರದ ಹಲವು ಬಡಾವಣೆ ಲೇಔಟ್ ಜಲಾವೃತವಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಅದರಲ್ಲೂ ಪ್ರತಿ ವರ್ಷ ಮಳೆರಾಯನ ಹೊಡೆತಕ್ಕೆ ನಲುಗುವ ಸಾಯಿ ಲೇಔಟ್ ಈ ಬಾರಿಯೂ ನೀರುಮಯವಾಗಿದೆ.
ಬೆಂಗಳೂರಿನ ಸಾಯಿ ಲೇಔಟ್ ನಿವಾಸಿಗಳ ಗೋಳು ಪ್ರತಿ ವರ್ಷವೂ ಕೂಡ ತೀರದಾಗಿದೆ. ಏನು ಸಣ್ಣ ಮಳೆ ಬಂದರೂ ಕೂಡ ಈ ಒಂದು ಲೇಔಟ್ ನಲ್ಲಿ ದೊಡ್ಡ ಮಟ್ಟದ ಒಂದು ನೀರು ಶೇಖರಣೆಯಾಗಿ ಜನ ಮತ್ತೆ ಇಲ್ಲಿನ ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಿನ್ನೆ ಸಂಜೆ ಸುರಿದ ಒಂದು ಧಾರಾಕಾರ ಮಳೆಯಿಂದಾಗಿ ಈ ಒಂದು ಲೇಔಟ್ ನ ಒಂದು ನಿವಾಸಿ ಲೇಔಟ್ ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೀರು ಶೇಖರಣೆ ಆಗಿದ್ದು ಜನ ಪರದಾಡುವಂತಹ ಪರಿಸ್ಥಿತಿ ಇಲ್ಲಿ ಕಂಡು ಬರ್ತಾ ಇರೋದನ್ನ ನಾವು ನೋಡಬಹುದು.
ನಿನ್ನೆ ಸಂಜೆ ಸುರಿದ ಮಳೆಗೆ ಸಾಯಿ ಲೇಔಟ್ ರಸ್ತೆಗಳು ಜಲಾವೃತವಾಗಿ ಹಲವು ಮನೆಗಳಿಗೆ ನೀರು ನುಗ್ಗಿದೆ. ಹೀಗಾಗಿ ಸ್ಥಳೀಯರು ರಾತ್ರಿಯಿಡೀ ಜಾಗರಣೆ ಮಾಡುವಂತಾಯ್ತು. ಕೊಳಚೆ ನೀರನ್ನ ಹೊರಹಾಕಲು ಹರಸಾಹಸ ಪಟ್ಟಿದ್ದು ಊಟ ನಿದ್ದೆಗಿಲ್ಲದೆ ಪರದಾಡಿದ್ದಾರೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಹೋಗ್ತಿದ್ದಾರೆ, ಆದ್ರೆ ಯಾವುದೇ ಕ್ರಮ ಆಗ್ತಿಲ್ಲ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಫಸ್ಟ್ ಮಳೆ ಬಂತು ಸರ್, ಅವಾಗೆಲ್ಲ ಕ್ಲೀನ್ ಮಾಡಿದೆ. ಎಲ್ಲ ಒಳಗೆ ಈ ಮನೆ ಆ ಮನೆ ನಮ್ಮ ತಂದೆ ಮನೆ ಎಲ್ಲ ಫುಲ್ ಆಯಿತು. ಕ್ಲೀನ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಆಯಿತು, ತಿರ್ಗಾ ಬಂದು ಎಲ್ಲ ಫುಲ್ ಫುಲ್ ತುಂಬ್ಕೊಂಡ್ಬಿಡ್ತು ಸರ್. ಎಲ್ಲ ನಿನ್ನೆಯಿಂದ ಕ್ಲೀನ್ ಮಾಡ್ತಾ ಇದ್ದೀನಿ, ಇನ್ನೂ ಕ್ಲೀನಾಗಿ ನೋಡಿ ನೀವೇ ನೋಡಿ. ಇವಾಗ ಬಂದು ಸಂಪ್ ಕ್ಲೀನ್ ಅವ್ರು ನಾನು ಹಂಗೆ ಕರ್ಸಿದ್ದೀನಿ, ಸಂಪ್ ಕ್ಲೀನ್ ಮಾಡೋಕೆ ಇದು ಮಾಡಿಸ್ಬೇಕು. ಸಂಪ್ ಕ್ಲೀನಾಗಿ ಕಾಸು ಕೊಡಬೇಕು, ಇವಾಗ ಹಂಗೆ ಬಂದು ನೀರು ತುಂಬಿಸ್ಬೇಕು, ಕಾಸು ಕೊಡಬೇಕು. ಹೌದು ಸರ್, ರಾತ್ರಿ ಜಾಗರಣೆ ಸರ್. ಅವರು ಇವರು ಬಂದು ಬಾಡಿಗೆ ಅವರು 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 ಫುಲ್ ಪಾಪ ಅವ್ರು ಬಂದು ಅವರು ಹಂಗೆ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ವಾಸ ಮಾಡ್ಕೊಂಡ್ರು.
ಕಾಯಿಲೆ ಅಂದ್ರೆ ವರ್ಷ ವರ್ಷ ಇದೇ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್. ಏನ್ ನೀರ್ ನೋಡಿ, ನನ್ನ ಸ್ವಲ್ಪ ಮಳೆ ಬಂದ್ರೆ seven seven feet eight feet ನೀರ್ ಬಂದಿದೆ. ನನ್ನ ಕಾರ್ ಇಲ್ಲಿ ಇದೆ, ಕಾರ್ ತಗೊಂಡು ಹೋಗಿ ಅಲ್ಲಿ ಹೋಗಿದ್ದಾರೆ, ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. ಫೋರ್ People ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ನನ್ನ ಮನೆ ಹೋಗಿದ್ದಾರೆ ಲಾಸ್ಟ್ ನೈಟ್. ಅಲ್ಲಿ joint commissioner, B B M P ಎಲ್ಲರಿಗೆ ಕಾಲ್ ಮಾಡಿದೆ, ಬಸ್ ಎಲ್ಲ ಕಾಲ್ ಮಾಡಿದೆ, ಯಾರು ಕಾಲ್ ಪಿಕ್ ಮಾಡಲ್ಲ. ಏನ್ ಮಾಡಬೇಕು? ವರ್ಷ ವರ್ಷ ಇದೇ ಸಮಸ್ಯೆ. ಅದು ಎಲ್ಲಿ ಹೋಗ್ಬೇಕು ನಾವು? ಏನ್ ಮಾಡ್ಬೇಕು? ವೋಟ್ ಯಾರಿಗೆ ವೋಟ್ ಕೊಡ್ಬೇಕು? ಇಲ್ಲಿ ಬಿ ಬಿ ಎಂ ಪಿ ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಮಳೆಗೆ ಹೈರಾಣಾದ ಕಲ್ಯಾಣ ನಗರ ಜನ. ಮಳೆ ಹೊಡೆತಕ್ಕೆ ಕಲ್ಯಾಣ ನಗರದ ದೀಪಿಕಾ ಲೇಔಟ್ ಅಲ್ಲೋಲ ಕಲ್ಲೋಲ ಆಗಿದೆ. ನಿನ್ನೆ ಸುರಿದ ಮಳೆಗೆ ಎರಡರಿಂದ ಮೂರು ಅಡಿಗಳಷ್ಟು ನೀರು ತುಂಬಿದ್ದು ಮನೆಯಲ್ಲಿದ್ದ ಸಾಮಗ್ರಿಗಳು ಹಾಳಾಗಿವೆ. ಜೊತೆಗೆ ಸಂಪ್ಗಳಿಗೂ ಕೊಳಚೆ ನೀರು ಸೇರಿದ್ದು ಕುಡಿಯೋದಕ್ಕೂ ನೀರಿಲ್ಲದಂತಾಗಿದೆ. ಮನೆಗಳೇ ಜಲಾವೃತವಾದ ಹಿನ್ನೆಲೆ ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ.
ನಾವು ಒಂದೂವರೆ ಎರಡು ಗಂಟೆ ತನಕ ನೀರು ಹಿಂಗೆ ತೆಗೆದ್ಬಿಟ್ಟು ತೆಗೆದು ನೋಡಿದ್ದೆ, ಆಮೇಲೆ ಆಗಲ್ಲ, ನಾವು ಸ್ಟಾಪ್ ಮಾಡಿಬಿಟ್ಟು ಮಲಗಿದ್ದೆ. ಈಗನೂ ನೋಡಿ, ಈಗೇನು ಹೋಗಿಲ್ಲ, ರೋಡಿಂದ ಹೋಗಲ್ಲ, ನೀರು ಎಲ್ಲಿಗೆ ಹಾಕೋದು? ರೋಡಲ್ಲಿನೂ ನೀರಿದೆ. ಇದು ವರ್ಷ ವರ್ಷ ಆಯಿತು ಇದು. ಈ ಅಧಿಕಾರಿ ಹತ್ರ ಎಲ್ಲ ಹೇಳಿ ಹೇಳಿ ನಾವು ಸಾಕಾಗಿದೆ. ಅವರು ಹೇಳುವಾಗ ಮಾಡ್ತೀನಿ, ಇವತ್ತು ಮಾಡ್ತೀನಿ ಅಂತ ಹೇಳ್ತಾ ಇದೆ ಅಷ್ಟೇ. ಇನ್ನೊಂದು ಕೆಲಸನೇ ಇಲ್ಲಿ ಆಗ್ತಾ ಇಲ್ಲ.
ಚರಂಡಿಯಲ್ಲಿ ನೀರು ಹೋಗಲು ಜಾಗವಿಲ್ಲದೆ ಪ್ರತಿ ಬಾರಿ ಮಳೆ ಬಂದಾಗಲೂ ಅವಾಂತರ ಸೃಷ್ಟಿಯಾಗತ್ತೆ. ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು ಸಮಸ್ಯೆ ಆಲಿಸ್ತಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಸೊ ಮೋರಿಗಳೆಲ್ಲ ಚರಂಡಿ ಈ ಕಚರ ಎಲ್ಲ ಹಾಕಿ ಫುಲ್ಲು ಬ್ಲಾಕ್ ಆಗಿದೆ ಮೋರಿಗಳು, ಅದಕ್ಕೆ ನೀರು ಹೋಗ್ತಾ ಇಲ್ಲ. ಸೊ ಅದು ಬೇರೆ ಇನ್ನೊಂದು ಅಂದ್ರೆ ಇದು ಡೌನ್ ಏರಿಯಾ, ಅದು ಆ ಕಡೆ ಎಲ್ಲ ಸ್ವಲ್ಪ ಹೈಟ್ ಆಗಿದೆ. ಸೊ ಎಲ್ಲ ನಿಲ್ಲಿ ನೀರು ಇಲ್ಲಿ ಬಂದ್ಬಿಟ್ಟು ಇದಾಗ್ತಾ ಇದೆ.
ಮಳೆಗೆ ಬಿದ್ದ ಮರಗಳು ಸಿಟಿ ಮಂದಿಗೆ ಆತಂಕ.
ನಿನ್ನೆ ಸಂಜೆ ಸುರಿದಂಥ ಧಾರಾಕಾರ ಮಳೆಗೆ ಬೆಂಗಳೂರಿನ ನಗರದ ಹಲವೆಡೆ ಸಾಕಷ್ಟು ಅವಾಂತರ ಆಗಿದೆ. ನಗರದ ಹೃದಯ ಭಾಗದಲ್ಲಿರುವಂಥ ಏರಿಯಾ ರೇಸ್ಕೋರ್ಸ್ ರಸ್ತೆಯ ಪಕ್ಕದಲ್ಲಿ ಮಾಧವನಗರ ಏನಿದೆ, ಈ ಮಾಧವನಗರದಲ್ಲಿರುವಂಥ ಈ ಏರಿಯಾದಲ್ಲಿ ಬೃಹತ್ ಗಾತ್ರದ ಮರ ಆಲ್ಮೋಸ್ಟ್ ಬಿದ್ದಿದೆ.
ವರುಣನ ಆರ್ಭಟಕ್ಕೆ ಸಿಲಿಕಾನ್ ಸಿಟಿಯ ನೂರಾರು ಮರಗಳು ಬುಡಮೇಲಾಗಿವೆ. ರೇಸ್ಕೋರ್ಸ್ ರಸ್ತೆ ಬಳಿಯ ಮಾಧವನಗರದಲ್ಲಿರುವ ಮರ ಬಿದ್ದು ಸ್ಥಳೀಯರಿಗೆ ಜೀವ ಭಯ ಹುಟ್ಟಿಸಿದೆ. ಮೂವತ್ತೈದು ವರ್ಷಗಳ ಅತಿ ದೊಡ್ಡ ಮರ ಎರಡು ಮನೆಗಳ ಮೇಲೆಗೆ ಬಿದ್ದಿದ್ದು ಬಿಬಿಎಂಪಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಒಂದು ದಿನದ ಬಳಿಕ ಮರ ತೆರವುಗೊಳಿಸಿದ್ದಾರೆ.
ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕಳಿಸ್ತೀವಿ ಅಂತ ಹೇಳಿದ್ದು. ಆರು ಗಂಟೆಗೆ ತಿರ್ಗಾ ಫೋನ್ ಮಾಡಿದರೆ ಇಲ್ಲ, ಜನ ಆ ಕಡೆ ಇದ್ದಾರೆ ಈ ಕಡೆ ಇದ್ದಾರೆ ಅಂತ ಹೇಳಿದ್ದು. ಆರೂವರೆ ಖಂಡಿತ ಕಳಿಸ್ತೀನಿ ಅಂತ ಹೇಳಿದ್ದು. ಏಳುವರೆ ಎಂಟು ಗಂಟೆ ತನಕ ನೋಡಿಬಿಟ್ಟು ಎಂಟು ಗಂಟೆ ತಿರ್ಗಾ ಫೋನ್ ಮಾಡಿದ್ದೆ, ಇನ್ನೂ ಬಂದಿಲ್ಲ. B B M P grievances B B M ಪಿನಲ್ಲಿ ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಬೆಳಗ್ಗೆಯಿಂದ ಇನ್ನೂ ಯಾರೂ ಬಂದಿಲ್ಲ. ಈ ಗಿಡ ಸಪೋಸ್ ಇಲ್ಲಿ ರೆಸಿಡೆನ್ಷಿಯಲ್ ಏರಿಯಾ ಯಾರಾದರೂ ಮೇಲೆ ಬಿದ್ದುಬಿಟ್ರೆ ಎಷ್ಟು ಕಷ್ಟಗಳು ಆಗತ್ತೆ.
ಇನ್ನು ಇಂದಿರಾ ನಗರದಲ್ಲಿ ಸಾಲು ಸಾಲಾಗಿ ಗಿಡ ಮರಗಳು ಧರೆಗುರುಳಿವೆ. ಇಲ್ಲೂ ಸಹ ಮನೆಯ ಮೇಲೆ ಮರ ಬಿದ್ದಿದ್ದು ಯಾವುದೇ ಪ್ರಾಣಾಪಾಯವಾಗಿಲ್ಲ.
ಇದು ವರ್ಕ್ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಗಿದೆ ಸರ್. ಟೂ ವೀಕ್ಸಿಂದ ನಡೀತಾ ಇದೆ. ಫುಲ್ ರೋಡ್ ಡಿಗ್ ಮಾಡಿಬಿಟ್ಟು ಆಮೇಲೆ ನಮಗೂ ಭಾಳ ಕಷ್ಟ ಆಗ್ತಾ ಇದೆ ಇಲ್ಲಿ ಕಾರ್ ನಿಲ್ಸೋಕ್ಕೆ ಇಲ್ಲ ಓಡಾಡೋಕ್ಕೇನು ಭಾಳ ಕಷ್ಟ ಇತ್ತು. ಬಟ್ ಇದು ಈ ಥರ ಡಿಗ್ ಮಾಡಿಬಿಟ್ಟು ಆಮೇಲೆ ತಿರ್ಗಾ ಮಣ್ಣು ಫಿಲ್ ಮಾಡಿಬಿಟ್ಟು ಹೋಗ್ಬಿಟ್ರು. ಬಟ್ ಟ್ರೀಸ್ದು ಸ್ವಲ್ಪ ರೂಟ್ಸು ಕೆಳಗಡೆ ಮತ್ತು ಬಿಲೋ the ಟ್ರೀನೂ ಡಿಗ್ ಮಾಡಿದ್ದಾರೆ.
ಒಟ್ಟಾರೆ ಒಂದೇ ಮಳೆಗೆ ಬೆಂಗಳೂರಲ್ಲಿ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿದೆ. ಮುಂದೆ ಮುಂಗಾರು ಶುರುವಾಗಲಿದ್ದು ಬಿಬಿಎಂಪಿ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕಿದೆ.
Bureau report, news eighteen, Bengaluru.